ನಮಸ್ಕಾರ, Ashwaveega News ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಟಾಪ್ ತ್ರೀ ಸ್ಟೋರಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಸ್ಟೋರಿ ನೋಡಿ, ರಾಜ್ಯ ರಾಜಕಾರಣದಲ್ಲಿ ಕಳೆದ ಕೆಲವು ದಿನಗಳಿಂದ, ಅಂದ್ರೆ ಬಹಳ ದಿನಗಳಿಂದಲೂ ಕೂಡ ಈ ಒಂದು ಚರ್ಚೆಗಳು ನಡೀತಾ ಇದೆ. ಅಂದ್ರೆ ವಿಪಕ್ಷಗಳಾಗಿರ್ಬೋದು, ಅದರ ಜೊತೆಗೆ ಇಷ್ಟು ದಿವಸ ವಿಪಕ್ಷಗಳು ಮಾತ್ರ ಆ ವಿಚಾರವನ್ನ ಹೇಳ್ತಾ ಇತ್ತು. ಬಟ್ ಆದ್ರೆ ಸ್ವಪಕ್ಷದ ನಾಯಕರನ್ನೇ ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರು ಎಗೇನ್ ಮತ್ತೆ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಕಾಂಗ್ರೆಸ್ ಸರ್ಕಾರನೇ ಅಧಿಕಾರದಲ್ಲಿರುತ್ತೆ, ನಾನೇ ಐದು ವರ್ಷಗಳ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಒಂದು ಕಡೆ ವಿರೋಧಿಗಳಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ, ಅದರ ಜೊತೆಗೆ ವಿಪಕ್ಷಗಳನ್ನು ಕೂಡ ಟೀಕೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಎರಡನೇ ಸ್ಟೋರಿ ಏನು ಅಂತಂದ್ರೆ, ಜಾತಿ ಸಮೀಕ್ಷೆಯಲ್ಲಿ ಕಳ್ಳಾಟ ನಡೀತಾ ಇದೆ ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಯಾವುದೇ ರೀತಿಯಾದಂಥ ಸರ್ವೆ ಮಾಡಬೇಕಾದ್ರೆ ಅದಕ್ಕೆ ಆದಂತ ಒಂದೊಂದು ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳಿರುತ್ತೆ. ಮನೆ ಬಳಿ ಹೋಗ್ಬೇಕು, ಅವರನ್ನ ವಿಚಾರಿಸಬೇಕು, ಆಮೇಲೆ ಪ್ರತಿಯೊಂದು ಮಾಹಿತಿಯನ್ನ ಪಡೆಯುವಂತ ಕೆಲಸ ಮಾಡಬೇಕು, ಅದನ್ನ ಸಮೀಕ್ಷೆ ಅಂತ ಕರೀತಾರೆ. ಆದ್ರೆ ಸರ್ಕಾರದಿಂದ ನಡೀತಾ ಇರುವಂತ ಸಮೀಕ್ಷೆಯಲ್ಲಿ ಕಳ್ಳಾಟ ಆಗ್ತಾ ಇದೆ, ಮಾಹಿತಿ ಕಲೆ ಹಾಕ್ತಿಲ್ಲ, ಅವರ ಡೀಟೇಲ್ಸ್ಗಳು ತಿಳ್ಕೊತಾ ಇಲ್ಲ, ಸುಖ ಸುಮ್ಮನೆ ಹೋಗ್ತಾ ಇದ್ದಾರೆ, ಸರ್ವೆ ಮಾಡಿ ಬಂದಿದೀವಿ ಅಂತೇಳಿ ಚೀಟಿಗಳನ್ನ ಅಂಟಿಸ್ ಬರ್ತಾ ಇದ್ದಾರೆ, ಸ್ಟಿಕರ್ನ ಅನ್ನುವಂಥ ಆರೋಪವನ್ನ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮಾಡ್ತಾ ಇದೆ. ಇದು ಜಾತಿ ಸಮೀಕ್ಷೆಯಲ್ಲಿ ನಡೀತಾ ಇರುವಂತ ಕಳ್ಳಾಟದ ಸ್ಟೋರಿ. ಮೂರನೇದು, ಅಧ್ಯಕ್ಷ ಸ್ಥಾನ ಸದ್ಯಕ್ಕೆ ಖಾಲಿ ಇಲ್ಲ. ಇದು ಕಮಲಪಾಳ್ಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ. ಯಾಕೆ ಅಂತ ಅಂದ್ರೆ, ಕಮಲಪಾಳ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅದು ಆರಂಭದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ವಿಜೇಂದ್ರ ಅವರ ಹೆಗಲಿಗೆ ಕೊಟ್ಟಂತ ಸಂದರ್ಭದಿಂದ ಹಿಡಿದು ಇಲ್ಲಿವರೆಗೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಆಗಬೇಕು ಅಂತೇಳಿ ಪದೇ ಪದೇ ಆ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಅತೃಪ್ತ ಶಾಸಕರೇ, ಆ ಅಧಿಕಾರಿಗಳೇನಿದ್ದಾರೆ ಅಂದ್ರೆ ನಾಯಕರೇನಿದ್ದಾರೆ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರುವಂತ, ಅದು ರೆಬೆಲ್ ಟೀಮಲ್ಲಿ ಗುರುತಿಸ್ಕೊಂಡಿರುವಂತವ್ರು ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲ, ನಾನು ರಾಜ್ಯಾಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀನಿ, ಹೈಕಮಾಂಡ್ಗೂ ಕೂಡ ನಾನು ಮಾಡ್ತಾ ಇರುವಂತ ಎಲ್ಲಾ ಕೆಲಸಗಳು ಗೊತ್ತು ಅಂತ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ ವಿಜಯೇಂದ್ರ ಅವರು. ಇದು ಮೂರು ಸ್ಟೋರಿಗಳು. ಮೊದಲನೇದು ಸಿಎಂ ವಿಚಾರಕ್ಕೆ ನಾನು ಬರ್ತೀನಿ, ಆ ವಿಚಾರವನ್ನ ಮೊದಲಿಗೆ ನೋಡ್ತಾ ಹೋಗೋಣ. ನೋಡಿ, ಆರಂಭದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಡಿವೈಡ್ ಆಗಿದೆ, ಅಧಿಕಾರ ಏನೋ ಚೇಂಜ್ ಮಾಡ್ತಾರೆ, ಈ ತರದೆಲ್ಲ ವಿಚಾರಗಳ ಚರ್ಚೆ ಆಗ್ತಾ ಇತ್ತು. ಒಂದ್ ಕಡೆ ವಿಪಕ್ಷಗಳು, ಮತ್ತೊಂದ್ ಕಡೆ ಇದಕ್ಕೆ ಇವಾಗ ಧ್ವನಿಗೂಡಿಸಿದ್ದಾರೆ ಸ್ವಪಕ್ಷದ ನಾಯಕರು ಕೂಡ. ಬಟ್ ಇದೆಲ್ಲದನ್ನ ಹೊರತುಪಡಿಸಿ ಸಿಎಂ ಸಿದ್ದರಾಮಯ್ಯ ಅವರು ಒಂದು ವಿಚಾರ ಹೇಳಿದ್ದಾರೆ. ಮೊನ್ನೆ ಜೋಡೆತ್ತುಗಳ ರೀತಿಯಲ್ಲಿ ಕೈ ಹಿಡ್ಕೊಂಡು ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು, ಇವತ್ತು ಅಗೇನ್ ಅದೇ ವಿಚಾರ ಪುನರುಚ್ಚಾರ ಮಾಡಿದ್ದಾರೆ. ಐದು ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪವರ್ ಶೇರಿಂಗ್ ಫೈಟ್ ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಅದಕ್ಕೆಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಅವರು ಫುಲ್ ಸ್ಟಾಪ್ ಇಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಪವರ್ ಶೇರಿಂಗ್ ಫೈಟ್ಗೆ ಫುಲ್ ಸ್ಟಾಪ್ ಇಟ್ರ ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ?
ನಾಯಕತ್ವ ಬದಲಾವಣೆ ಚರ್ಚೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಸಿಡಿದೆದ್ದಿದ್ದಾರೆ. ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ ಅಂತ ಹೇಳಿದ್ದಾರೆ. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಸಿದ್ದರಾಮಯ್ಯ ಈ ವಿಚಾರ ಹೇಳಿದ್ದಾರೆ. ವಿಪಕ್ಷಗಳನ್ನ ಟೀಕಿಸುತ್ತಲೇ ವಿರೋಧಿ ಬಣಕ್ಕೂ ಕೂಡ ಸಂದೇಶವನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಒಂದು ಕಡೆ ಪವರ್ ಶೇರಿಂಗ್ ಫೈಟ್ ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಅದು ಹೇಳಿ ಕೇಳಿ ಎರಡೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಇಂಥ ಹೊತ್ತಲ್ಲೇನೆ ಸ್ವಪಕ್ಷದ ನಾಯಕರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ವಿಪಕ್ಷಗಳು ಮಾಡ್ತಾ ಇರುವಂತಹ ಆರೋಪಗಳಿಗೆ ಪುಷ್ಟಿ ನೀಡುವಂತ ಪ್ರಸಂಗಗಳು ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಏನ್ ಹೇಳಿದ್ರು ಸಿದ್ದರಾಮಯ್ಯ ಅವರು, ಕೇಳಿಸ್ಕೊಳ್ಳೋಣ.
ಬಿಜೆಪಿ ಅವರು ನಂಬೋದೇ ಇಲ್ಲ. ಅವರು ಯಾರು ಸುಳ್ಳು ಮಾತ್ರ ನಂಬ್ಕೊಳ್ಳೋದು, ಅವರು ಸತ್ಯ ಯಾವತ್ತೂ ನಂಬಲ್ಲ, ನೀನು ನಂಬಲ್ಲ. ಅದರಿಂದ ಸಿ ಬಿಜೆಪಿ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಬರು, ಬರೀ ಸುಳ್ಳು ಹೇಳೋದು, ಅವರು ಸತ್ಯ ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಾವು ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬರಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲ್ ಕನಸು ಕಾಣ್ತಾ ಇದ್ದಾರೆ ಪಾಪ ಬಿಜೆಪಿಯವರು ಹಗಲ್ ಕನಸು ಕಾಣ್ತಾ ಇದ್ದಾರೆ.
ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಗರ್ಜಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇನೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಸೈಲೆಂಟ್ ಆದ್ರ? ನಾಯಕತ್ವ ಫೈಟ್ ನಲ್ಲಿ ಶಸ್ತ್ರತ್ಯಾಗ ಮಾಡಿದ್ರ ಡಿ ಕೆ ಶಿವಕುಮಾರ್? ಯಾಕಂತಂದ್ರೆ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಕಡೆ ಡಿ ಕೆ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ, ನನಗೆ ಬೇರೆ ಆಪ್ಷನ್ ಇಲ್ಲ. ಏನ್ ಆಪ್ಷನ್ ಇದೆ ನನ್ನ ಹತ್ರ? ನಾನು ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಮಾಡ್ತೀನಿ, ಮಾಡಲೇಬೇಕಾದಂತ ಪರಿಸ್ಥಿತಿ. ನಾನು ಸಿದ್ದರಾಮಯ್ಯ ಬೆನ್ನಿಗೆ ನಿಂತು ಸಹಕಾರ ಕೊಡ್ತೀನಿ, ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ D C M D K Shivakumar ಅವರು ಈ ವಿಚಾರವಾಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ.
What option I have? I have to stand by him, I support him, and uh, I don't have any objection to it.
Sir sir center camera sir, camera sir. Madam, logo ಸ್ವಲ್ಪ down, logo down,
Whatever the party High Command tells and whatever he desires, it will be fulfilled.
logo down ಮಾಡ್ರಿ. Means uh, currently the party is not backing you, sir, right now, because you have your, your supporters said you have sacrificed so much for the party, you have brought the party to power in the state, you contributed.
I don't, I don't, I don't want, I don't want to discuss anything. All lakhs of workers have supported this party. It is not only D K Shivakumar.
Sir, camera sir, camera sir.
ಮತ್ತೊಂದ್ ಕಡೆ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ನಡೆ. ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಕನಸನ್ನ ಕಂಡಿದ್ದಂತಹ ಕನಕಪುರ ಬಂಡೆಯ ಕನಸು ಒಂದ್ ಕಡೆ ಆದ್ರೆ, ಈಗ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸ್ತಾ ಇರೋದು ಯಾಕೆ? ಟ್ರಬಲ್ ಶೂಟರ್ನ ಈ ನಡೆ ಹಿಂದಿದ್ಯಾ ಹಲವು ಲೆಕ್ಕಾಚಾರ? ಗೊತ್ತಿಲ್ಲ, ದೊಡ್ಡ ಮಟ್ಟದ ಒಂದು ಲೆಕ್ಕಾಚಾರ ಇದ್ದಂತೆ ಕಾಣಿಸ್ತಾ ಇದೆ. ತಮ್ಮ ಪರ ಬ್ಯಾಟ್ ಬೀಸಿದಂತ ಆಪ್ತರಿಗೆ ವಾರ್ನಿಂಗ್ ಕೊಡುವಂತ ಕೆಲಸವನ್ನ ಡಿಸಿಎಂ ಮಾಡ್ತಾ ಇದ್ದಾರೆ. ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ಈ ನಡೆ. ಒಂದ್ ಕಡೆ ಡಿಸಿಎಂ ಅವರು ಹೋದ ಬಂದ ಕಡೆಯಲ್ಲೆಲ್ಲ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಜೈ ಅಂತೇಳಿ ಜೈಕಾರ ಹಾಕ್ತಾರೆ. ಬಟ್ ಒಂದ್ ಕಡೆ ಇಲ್ಲ, ಈಗ ನನ್ನ ಹತ್ರ ಯಾವುದೇ ತರದಾದಂಥ ಆಪ್ಷನ್ ಇಲ್ಲ, ನಾನೀಗ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಸಿ ಎಂ ಸಿದ್ದರಾಮಯ್ಯ ಅವರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಪಕ್ಷದ ತೀರ್ಮಾನ ಏನಿರುತ್ತೆ ಅದಕ್ಕೆ ನಾನು ಬದ್ಧನಾಗಿರ್ತೀನಿ, ಲಕ್ಷಾಂತರ ಕಾರ್ಯಕರ್ತರು ದುಡಿತಾ ಇರ್ತಾರೆ, ಈ ಒಂದು ಪಕ್ಷ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಅವ್ರದ್ದು ಕೂಡ ನಾವು ನೋಡ್ಬೇಕಾಗತ್ತೆ ಅಂತೇಳಿ ಒಂದು ಕಡೆ ಸಿ ಎಂ ಪರವಾಗಿ ಮಾತಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿ ಎಂ ಕುರ್ಚಿ ಮೇಲೆ ಟವಲ್ ಹಾಕಿದ್ದಾರೆ ಡಿ ಕೆ ಶಿವಕುಮಾರ್ ಅನ್ನುವಂಥ ಚರ್ಚೆ. ಯಾಕಂತಂದ್ರೆ ಇದುವರೆಗೂ ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಆರಂಭದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತೆ ಆಗ್ಲೇ ನಿರೀಕ್ಷೆ ಇಟ್ಕೊಳ್ಳಲಾಗಿತ್ತು, high command D C M D K ಶಿವಕುಮಾರ್ಗೆನೆ C M ಪಟ್ಟ ಕೊಡ್ತಾರೆ ಅಂತ. ಬಟ್ ಆದ್ರೆ ಅದು ಒಂದಷ್ಟು ಚರ್ಚೆಗಳಾಯಿತು. ಆ ನಂತರದಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿಗೆ ಆ ಜವಾಬ್ದಾರಿಯನ್ನು ಕೊಡುವಂತ ಕೆಲಸ ಆಯಿತು. ಐದು ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ ಯಾಕೆ? ಹಾಗಾದ್ರೆ ಇದೇ ಅವಧಿಯಲ್ಲಿ ಡಿ ಕೆ she ಅವರು ಸಿಎಂ ಆಗಲ್ವಾ? ಡಿ ಕೆ ಶಿವಕುಮಾರ್ ಸಿಎಂ ಆಗುವ ಕನಸು ನುಚ್ಚುನೂರಾಯ್ತಾ? ಹಾಗಾದ್ರೆ ಐದು ವರ್ಷನೂ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಿರ್ತಾರ? ಹಾಗಾದ್ರೆ ಸೆಪ್ಟೆಂಬರ್ ಹೇಳಿಕೆಗೂ ಸಿದ್ದು ಮಾತಿಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನುವಂಥದ್ದು ಕೂಡ ಒಂದಷ್ಟು ಅನುಮಾನ ಅಥವಾ ಕುತೂಹಲ. ಯಾಕೆ ಹೇಳಿದ್ರು ಆ ವಿಚಾರ? ನೋಡಿ, ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನುವಂಥ ಕೂಗು ಸ್ವಪಕ್ಷದಲ್ಲೇ ಕೇಳಿಬರ್ತಾ ಇತ್ತು. ಕಾರ್ಯಕರ್ತರಾಗಿರ್ಬೋದು, ಅವರ ಬೆಂಬಲಿಗರಾಗಿರ್ಬೋದು, ಅವರೆಲ್ಲರೂ ಕೂಡ ಹೇಳ್ತಾ ಇದ್ರು. ಬಟ್ ಎಲ್ಲ ಒಂದ್ ಕಡೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಮಾಡ್ತಾನೆ ಇಲ್ಲಿ ತಾವು ಇಟ್ಕೊಂಡಿದ್ದಂಥ ಕನಸು, ಅಂದ್ರೆ ತಾವು ಕಂಡಿದ್ದಂಥ ಕನಸು, ಇದನ್ನ ಹೊರತುಪಡಿಸಿ ಏನಾದರೂ ದೊಡ್ಡ ಮಟ್ಟದ ಲೆಕ್ಕಾಚಾರ ನಡೀತಾ ಇದೆಯಾ? ಏನಿರ್ಬೋದು ಈ ನಡೆ? ಇದು ಒಂದು ಕುತೂಹಲ ಮೂಡಿಸ್ತಾ ಇದೆ. ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಆ, ಸೆಪ್ಟೆಂಬರ್ ಕ್ರಾಂತಿ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಮತ್ತೊಂದ್ ಕಡೆ ವಿಪಕ್ಷಗಳು ಹೇಳ್ತಾ ಇರುವಂತ ಒಂದಷ್ಟು ವಿಚಾರಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಟಾಂಟ್ ಮಾಡಿದ್ದಾರೆ. ಅಂದ್ರೆ ಐದು ವರ್ಷನೂ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿರುತ್ತೆ, ನಾನೇ ಸಿಎಂ ಆಗಿರ್ತೀನಿ ಅಂತ. ಸೊ ಏನಿರ್ಬೋದು ಈ ಮಾತಿನ ಹಿಂದಿನ ಲೆಕ್ಕಾಚಾರ? ಡಿ ಸಿ ಎಂ ಮತ್ತೆ ಸಿಎಂ ಇವರಿಬ್ಬರ ವಿಚಾರವನ್ನ ಗಮನಿಸಿ ಹೇಳೋದಾದ್ರೆ.
ಖಂಡಿತ ಪ್ರಭು, ಕಾಂಗ್ರೆಸ್ ಪಕ್ಷದಲ್ಲಿ
ಇದರ ಮುಂದುವರಿದ ಭಾಗವಾಗಿ ನಾಯಕತ್ವ ಬದಲಾವಣೆ ವಿಚಾರ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ.
ಕಳೆದ ಎರಡು ದಿನದಿಂದ ಬೀಡು ಬಿಟ್ಟಿದ್ರು. ಇವತ್ತು ಮೂರನೇ ದಿನ ಶಾಸಕರ ಜೊತೆಗೆ ಸಭೆ, ಒನ್ ಟು ಒನ್ ಸಭೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಅಸಮಾಧಾನಿತ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ತಂತ್ರಕ್ಕೆ ಹೈಕಮಾಂಡ್ ನಾಯಕರು ಕೈಯನ್ನು ಹಾಕಿರುವಂತದ್ದು ಇಲ್ಲಿ ಪ್ರಮುಖವಾಗಿ ಗೊತ್ತಿರುವಂತ ವಿಚಾರ. ಇದರ ಮುಂದುವರಿದ ಭಾಗವಾಗಿ ನಾಯಕತ್ವ ಬದಲಾವಣೆ ವಿಚಾರ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಮುನ್ನೆಲೆಗೆ ಬಂದಿತ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಂತ ಏನು ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ಏನೋ ಹೇಳಿಕೆನ ಕೊಟ್ಟಿದ್ರು. ಆ ಒಂದು ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಅವರೇ ಏನು ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಅವರು ನೇರವಾಗಿ ಒಂದಷ್ಟು ನೋಟಿಸ್ ಅನ್ನ ಕೊಡುವಂತ ಒಂದು ಕೆಲಸನ ಮಾಡ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಒಂದು ವಾರದಲ್ಲಿ ಆ ಒಂದು ಹೇಳಿಕೆಗೆ ಸ್ಪಷ್ಟನೆ ನೀಡುವಂತ ಕೂಡ ಒಂದಷ್ಟು ಸೂಚನೆಯನ್ನ ಕೊಡುವಂತ ಒಂದು ಕೆಲಸ ಡಿ ಕೆ ಶಿವಕುಮಾರ್ ಅವರಿಂದ ಆಗುತ್ತೆ. ಒಂದು ಭಾಗ ಆದ್ರೆ ಇನ್ನೊಂದು ಪ್ರಮುಖವಾಗಿ ಇಂದು ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯರೇ ಏನು ತೆರೆನ ಎಳೆದಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಐದು ವರ್ಷ ನಾನೇ ಸಿಎಂ ಆಗಿರ್ತೇನೆ ಅಂತ ಏನು ಇಂದು ಚಿಕ್ಕಬಳ್ಳಾಪುರದ ನಂದಿಧಾಮದಲ್ಲಿ ನಡೆದಿರ್ತಕ್ಕಂಥ ವಿಶೇಷ ಕ್ಯಾಬಿನೆಟ್ ಇರುವಂತದ್ದು. ಇದು ಸಾಕಷ್ಟು ಒಂದು ಮತ್ತು ಒಂದಷ್ಟು ತಟಸ್ಥ ಬಣವರಿಗೆ ಒಂದಷ್ಟು ಖಡಕ್ಕಾಗಿ ಹೋಗಿರುವಂತ ಒಂದು ಸೂಚನೆ ಅಂತಾನೆ ಹೇಳಾಗ್ತಿದೆ. ಯಾಕಂತಂದ್ರೆ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯದ ಒಂದು ವರ್ಚಸ್ಸಿಗೆ ಮಣಿದ್ರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಗೆ ಬರುತ್ತೆ. ಯಾಕಂತಂದ್ರೆ ರಾಜ್ಯದಲ್ಲಿ ಸಿದ್ದರಾಮಯ್ಯಗೆ ಇರುವಂತ ಒಂದು ಬೆಂಬಲ ಶಾಸಕರು ಡಿ ಕೆ ಶಿವಕುಮಾರ್ಗೆ ಇಲ್ಲ ಅನ್ನೋದು ಈಗಾಗಲೇ ಹೈಕಮಾಂಡ್ ನಾಯಕರಿಗೆ ಗೊತ್ತಿದೆ. ಒಂದು ವೇಳೆ ಸಿದ್ದರಾಮಯ್ಯನ ಸಿದ್ದ ಕೆಳಗಿಳಿಸಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಸೃಷ್ಟಿಯಾಗುತ್ತೆ. ನಾವೇ ಪಕ್ಷಕ್ಕೆ ಒಂದಷ್ಟು ಡ್ಯಾಮೇಜ್ ಮಾಡುವಂತ ರೀತಿಯಲ್ಲಿ ಕೈ ಹಾಕ ಕೆಲಸಕ್ಕೆ ಕೈ ಹಾಕದಂತೆ ಆಗುತ್ತೆ ಅಂತ ಹೈಕಮಾಂಡ್ ನಾಯಕರು ಕೂಡ ಇಲ್ಲಿ ಮನಗಂಡಿದ್ದಾರೆ. ಹೀಗಾಗಿ ತಕ್ಷಣ ಮಟ್ಟಿಗೆ ಯಾವುದೇ ರೀತಿಯಲ್ಲೂ ಬದಲಾವಣೆ ಇಲ್ಲದೆ ಎರಡೂ ಬಣಗಳನ್ನ ಈಕ್ವಲ್ ಆಗಿ ತೆಗೆದುಕೊಳ್ಳುವಂತ ಒಂದು ಟಾಸ್ಕ್ ಹೈಕಮಾಂಡ್ ನಾಯಕರ ಮುಂದಿತ್ತು. ಅದನ್ನ ಸುಸೂತ್ರವಾಗಿ ಹೈಕಮಾಂಡ್ ನಾಯಕರು ಇದನ್ನ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಒಂದು ಕಡೆ ಡಿ ಕೆ she ಬಣದವ್ರನ್ನ ಮತ್ತೆ ಇನ್ನೊಂದು ಕಡೆ ಸಿದ್ದರಾಮಯ್ಯ ಬಣದವ್ರನ್ನ ಎರಡೂ ಕಡೆ ಎರಡೂ ತಟ್ಟೆ ತಕಡಿಯಲ್ಲಿ ಹಾಕಿ ಎರಡೂ ಕಡೆ ಎರಡೂ ಬಣದವ್ರನ್ನ ಸುಧಾರಣೆಗೊಳಿಸ್ಕೊಂಡು ಮುಂದೆ ಹೋಗುವಂತ ಒಂದು ಟಾಸ್ಕ್ ಹೈಕಮಾಂಡ್ ಇದೀಗ ಮಾಡಿದೆ. ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಏನು ತಾತ್ಕಾಲಿಕವಾಗಿ ಎರಡೂವರೆ ವರ್ಷ ಪೂರ್ವಾವಧಿಯಲ್ಲೇ ಏನು ಸಿಎಂ ಸ್ಥಾನವನ್ನ ಕ್ಲೈಮ್ ಮಾಡ್ಕೊಂಡ್ರೆ ತಮಗೆ ಏನು ಮುಂದೆ ಇರುವಂತ ಲೆಕ್ಕಾಚಾರ ಅದು ಅಲ್ಲೋಲ ಕಲ್ಲೋಲ ಆಗುತ್ತೆ. ಅದರಲ್ಲೂ ಕೂಡ ಎರಡೂವರೆ ವರ್ಷ ಐವತ್ತು ಐವತ್ತರ ಏನು ಅಧಿಕಾರ ಸುಸೂತ್ರ ಏನಿದೆ ಅದು ಕೂಡ ಪಾಲನೆ ಮಾಡೋದಂತಾಗಿಲ್ಲ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ಹೈಕಮಾಂಡ್ ಒಂದು ನಾಯಕರ ಒಂದು ಸಂದೇಶಕ್ಕೆ ಬದ್ಧ ಆದ್ರೆ ಕೆಲವೊಂದು ಈ ಕಡೆ ಹೈಕಮಾಂಡ್ ಸಂದೇಶ ಕೂಡ ಪಾಲಿಸದಂತಾಗುತ್ತೆ, ಈ ಕಡೆ ಸಿದ್ದರಾಮಯ್ಯ ಒಂದು ವಿಶ್ವಾಸವನ್ನು ಗಳಿಸದಂತಾಗುತ್ತೆ. ಒಂದೇ ಕಲ್ಲಿಗೆ ಎರಡು ಅಕ್ಕನ ಅಕ್ಕಿಯನ್ನು ಹೊಡೆದಂತ ಒಂದು ಕೆಲಸ ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಅದೇ ಒಂದು ಕಾರಣಕ್ಕೆ ಏನು ತನ್ನ ಆಪ್ತ ಶಾಸಕರಲ್ಲಿ ಗುರುತಿಸಿರ್ತಕ್ಕಂಥ ಇಕ್ಬಾಲ್ ಹುಸೇನ್ಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿರೋದು. ಇದೆಲ್ಲ ಒಂದು ಏನು ಬದಲಾವಣೆ ಮತ್ತು ಬೆಳವಣಿಗೆ ನೋಡ್ತಾ ಇದ್ರೆ ಸದ್ಯಕ್ಕೆ ಸದ್ಯದ ಒಂದು ಬದಲಾದ ಒಂದು ಬದಲಾವಣೆ ಒಂದು ಏನು ಸದ್ಯದ ಒಂದು ವರ್ತಮಾನ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು ಸದ್ಯಕ್ಕೆ ತಣ್ಣಗಾಗಿದ್ದಾರೆ. ಅದರಲ್ಲೂ ಕೂಡ ಸಿಎಂ ಬದಲಾವಣೆ ವಿಚಾರದಲ್ಲಿ ತಟಸ್ಥ ನೀತಿಯನ್ನು ಅನುಸರಿಸ್ತಾರೆ ಎಂಬ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಒಟ್ನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಭುಗಿದಲ್ಲಿರ್ತಕ್ಕಂಥ ಅಸಮಾಧಾನದ ಹೋಗಿ ಸ- ತಾತ್ಕಾಲಿಕವಾಗಿ ಶಮನ ಮಾಡೋದ್ರಲ್ಲಿ ಹೈಕಮಾಂಡ್ ನಾಯಕರು ಕೂಡ ಯಶಸ್ವಿಯಾಗಿದ್ದಾರೆ. ಕಳೆದ ಮೂರು ದಿನಗಳಿಂದ ಏನು ಕೆಪಿಸಿಸಿ ಕಚೇರಿಯಲ್ಲಿ ರಂದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡಿದ್ರು.
Okay
ಆ ಮೀಟಿಂಗ್ ಕೂಡ ಇವತ್ತು ಅಂತ್ಯ ಆಗುತ್ತೆ. ಇವತ್ತು ಸುರ್ಜೇವಾಲಾ ಅವರು ಏನು ಇಂದು ಸಾಯಂಕಾಲ ಅಥವಾ ನಾಳೆ ಮುಂಜಾನೆ ಏನು ದೆಹಲಿಗೆ ಹೋಗ್ತಾರೆ. ಅದರ ನಂತರ ಮುಂದುವರೆದ ಭಾಗವಾಗಿ ರಾಜ್ಯ.
ಓಕೆ thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. ಜಿಮ್ನಲ್ಲೂ ಬಲಿ, ಆಟದ ಮೈದಾನದಲ್ಲೂ ಅಟ್ಟಹಾಸ, ಆಟೋ ಓಡಿಸುವಾಗ್ಲೂ ಮರಣ ಕೇಕೆ. ಮಾಂಸಾಹಾರದಿಂದ ಹೃದಯಕ್ಕೆ ಕಾದಿದೆಯಾ? ಹೃದಯಕ್ಕೆ ಏನಾಯಿತು? ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ. ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಎರಡನೇ ಸ್ಟೋರಿ ಕಡೆ ನಾವು ಗಮನ ಕೊಡೋಣ. ಅದು ಜಾತಿಯ ಸಮೀಕ್ಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತ ಸ್ಟೋರಿ. ಯಾಕೆ ಅಂತ ಅಂದ್ರೆ ನೋಡಿ, ಈ ಹಿಂದೆ ನಡೆದಂತಹ ಸಮೀಕ್ಷೆ ಕೂಡ ಅವೈಜ್ಞಾನಿಕವಾಗಿ ಕೂಡಿದೆ, ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡುವಂತ ಕೆಲಸ ಆಗ್ತಾ ಇಲ್ಲ ಅಂತೇಳಿ ಹಿಂದೆನೇ ಈಗ ಹಿಂದೆ ಆದಂತಹ ಸಮೀಕ್ಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ವಿಪಕ್ಷಗಳು ಬಹಳ ದೊಡ್ಡ ಮಟ್ಟದ ಆರೋಪಗಳನ್ನ ಮಾಡ್ತಾ ಇತ್ತು. ಬಟ್ ಈಗ ಎಗೇನ್ ಮತ್ತೆ ಜಾತಿ ಜನಗಣತಿ ಏನು ಸಮೀಕ್ಷೆ ಆಗ್ತಾ ಇದೆ, ಅಲ್ಲೂ ಕೂಡ ಒಂದಷ್ಟು ಕಳ್ಳಾಟ ಬಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಎಲ್ಲೋ ಒಂದ್ ಕಡೆ ಒಳ ಮೀಸಲಾತಿ ಸಮೀಕ್ಷೆ ಹಳ್ಳ ಹಿಡಿಯುತ್ತಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ರಾಜ್ಯದಲ್ಲಿ ಒಳ ಮೀಸಲಾತಿ ಸರ್ವೆಯಲ್ಲಿ ಕಳ್ಳಾಟ ನಡೀತಾ ಇದೆ, ಯಾವುದೇ ತರದಾದಂತ ಮಾಹಿತಿಯನ್ನ ಪಡೆಯುವಂತ ಕೆಲಸ ಆಗ್ತಾ ಇಲ್ಲ, ಅವೈಜ್ಞಾನಿಕವಾಗಿ ಸಮೀಕ್ಷೆಯನ್ನ ನಡೆಸಲಾಗ್ತಿದೆಯಾ? ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮಹಾದೋಖ ನಡೀತಾ ಇದೆ. ವಿಪಕ್ಷಗಳು ಮಾಡ್ತಾ ಇದ್ದಂತ ಆರೋಪಗಳಿಗೆ ಪುಷ್ಟಿ ನೀಡುವಂತ ಘಟನೆ. ಹಳ್ಳ ಹಿಡಿಯುತ್ತಾ ಒಳ ಮೀಸಲಾತಿ ಸಮೀಕ್ಷೆ? ಯಾಕಂತಂದ್ರೆ ಒಂದು ಸಮೀಕ್ಷೆ ಮಾಡಬೇಕು ಅಂತಂದ್ರೆ ನಾ ಹೇಳ್ತಾ ಇದ್ದೆ, ಅದಕ್ಕೇ ಆದಂತ ಒಂದಷ್ಟು ರೂಲ್ಸ್ ಇರುತ್ತೆ. ಆಮೇಲೆ ಸಮೀಕ್ಷೆ ಮಾಡುವಂತ ಪ್ರೊಸೀಜರ್ ಏನಿರುತ್ತೆ ನೋಡಿ, ಮನೆಗೆ ಬರ್ತಾರೆ, ಎಷ್ಟು ಜನ ಇದ್ದೀರಾ, ಪ್ರತಿಯೊಂದು ವಿಚಾರನೂ ಕೂಡ ಮಾಹಿತಿ ಪಡ್ಕೊಳ್ಳುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು. ಆದ್ರೆ ಆ ತರ ವೈಜ್ಞಾನಿಕವಾದಂತ ಸಮೀಕ್ಷೆ ಇಲ್ಲ ಆಗ್ತಾ ಇಲ್ಲ.
ಅದಕ್ಕೆ ಸಂಬಂಧಪಟ್ಟಂತೆ ಈಗ ವಿಪಕ್ಷಗಳು, ನಾವು ಈಗ ದೃಶ್ಯದಲ್ಲಿ ನೀವು ಫೋಟೋ ತೋರಿಸ್ತಾ ಇದೀವಿ ನೋಡಿ, ಅಲ್ಲಿ ಏನು ಬರೆದಿದೆ, ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ, ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡು ಅವ್ರ ಹತ್ರ ಮಾತಾಡಿ ಸಮೀಕ್ಷೆ ಮಾಡಿ ಆಮೇಲೆ ಆ ಥರದ ಒಂದು ಚೀಟಿಯನ್ನ ಅಥವಾ ಸ್ಟಿಕ್ಕರನ್ನ ಅವರ ಮನೆಯ ಮುಂದೆ ಅಂಟಿಸೋಗ್ತಾರೆ. ಅಲ್ಲಿಗೆ ಇಲ್ಲಿ ಸಮೀಕ್ಷೆ ಮಾಡೋಗಿದ್ದಾರೆ, ಸರ್ವೆ ಆಗಿದೆ ಅಂತೇಳಿ ಗೊತ್ತಾಗುತ್ತೆ. ಆದ್ರೆ ಇದೇ ವಿಚಾರದಲ್ಲಿ ಈಗ ಕಳ್ಳಾಟ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಮನೆಗೆ ಹೋಗ್ತಾ ಇದ್ದಾರೆ, ಆದ್ರೆ ಕೇವಲ ಸ್ಟಿಕ್ಕರ್ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ, ಈ ತರದ ಚೀಟಿಯನ್ನ ಅಂಟಿಸೋದಕ್ಕೆ ಹೋಗ್ತಾ ಇದ್ದಾರೆ. ಬದಲಿಗೆ ಅವರ ವಿಚಾರವನ್ನ ಅಥವಾ ಅವರ ಡೀಟೇಲ್ಸ್ಗಳನ್ನ ಪಡ್ಕೊಳ್ಳುವಂತ ಕೆಲಸಗಳು ಆಗ್ತಾ ಇಲ್ಲ. ಈಗ ಆಲ್ರೆಡಿ ಹಿಂದೆ ಮಾಡಿದಂಥ ಸಮೀಕ್ಷೆ ಏನಿದೆ ಅದು ಅವೈಜ್ಞಾನಿಕವಾದಂಥ ಸಮೀಕ್ಷೆ ಅಂತ ವಿಪಕ್ಷಗಳು ಸರ್ಕಾರದ ವಿರುದ್ಧ ಗುಡುಕ್ತಾ ಇದ್ವು. ಮಾತೇ ಆಡದೆ ನಡೆದಿದೆ ಸ್ಟಿಕ್ಕರ್ ಸಮೀಕ್ಷೆ. ಮನೆ ಮನೆಗೆ ಬಂದು ಸ್ಟಿಕ್ಕರ್ ಅನ್ನ ಅಂಟಿಸೋಗ್ತಾ ಇದ್ದಾರೆ ಅಷ್ಟೇ, ಏನು ಮಾತಿಲ್ಲ, ಕತೆ ಇಲ್ಲ. ರಾತ್ರಿ ಅಥವಾ ಯಾರು ಇಲ್ಲದೆ ಇರುವಂತ ಟೈಮಲ್ಲಿ ವಿಸಿಟ್ ಕೊಡ್ತಾರೆ, ಕದ್ದು ಮುಚ್ಚಿ ಚೀಟಿ ಅಂಟಿಸ್ತಾರೆ ಸಿಬ್ಬಂದಿಗಳು. ಬೆಳಗ್ಗೆದ್ದು ಹೊರಗಡೆ ಬಂದು ನೋಡಿದ್ರೆ ಇದೇನಪ್ಪ ಚೀಟಿ ಅಂಟಿಸಿದ್ದಾರೆ, ಯಾರೋ ಮನೆ ಒಳಗ್ ಬಂದಿಲ್ಲ, ಯಾರು ಕೇಳಿಲ್ಲ. ಒಳ ಮೀಸಲಾತಿ ವಿಚಾರದಲ್ಲಿ ನಾಟಕ ನಡೀತಾ ಇದೆ, ದತ್ತಾಂಶ ಸಂಗ್ರಹದಲ್ಲೇ ಮಹಾ ಎಡವಟ್ಟಾಗ್ತಿದ್ಯಾ ಹಾಗಾದ್ರೆ? ನಾನು ಹೇಳ್ತಿದ್ದೆ, ಅದಕ್ಕೆ ಸಂಬಂಧಪಟ್ಟಂತ ಪ್ರೊಸೀಜರ್ ಇರುತ್ತೆ. ಸಮೀಕ್ಷೆ ಅಂತ ಅಂದ್ರೆ, ಸರ್ವೆ ಮಾಡೋದು ಅಂತಂದ್ರೆ ಸುಮ್ಮನೆ ಹೋಗಿ ಸ್ಟಿಕ್ಕರ್ ಅಂಟಿಸ್ಬರೋದಲ್ಲ. ಆ ಸಮೀಕ್ಷೆ ಮಾಡಬೇಕು, ಕೇಳಬೇಕು, ಎಲ್ಲ ವಿಚಾರ ತಗೋಬೇಕು, ಎಷ್ಟು ಜನ ಇದ್ದಾರೆ ಮನೆಯಲ್ಲಿ, ಏನು ಎತ್ತ, ಎಲ್ಲ ಡೀಟೇಲ್ಸ್ನ ಅವರು ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಅಲ್ಲಿ ಆ ಚೀಟಿಯನ್ನು ಅಂಟಿಸೋಗ್ಬೇಕು. ಬಟ್ ಆದ್ರೆ ನಾವು ನಿಮಗೆ ತೋರಿಸ್ತಾ ಇದ್ವಲ್ಲ, ಈ ಮನೆಯಲ್ಲಿ ಸಮೀಕ್ಷೆ ನಡೆಸಲಾಗಿದೆ ಅಂತೇಳಿ. ಒಬ್ಬ ಅಲ್ಲಿ ಮನೆಯಲ್ಲಿ ಯಾರು ಇರಲ್ಲ, ಆಮೇಲೆ ರಾತ್ರಿ ಟೈಮಲ್ಲಿ ಕದ್ದು ಮುಚ್ಚಿ ಅಂಟಿಸ್ತಾ ಇದ್ದಾರೆ ಬಂದು ಅಂತ ಅಂದ್ರೆ ಸುಮ್ಮನೆ ಏನೋ ಒಂದು ದುಡ್ಡು ಪೋಲ್ ಮಾಡೋದಕ್ಕೋ ಅಥವಾ ಮತ್ತು ಈಗ ಆಲ್ರೆಡಿ ಹಿಂದೆ ಮಾಡಿದಂಥ ಸಮೀಕ್ಷೆಯಲ್ಲೇ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡಿದ್ದೀರಾ, ದುಡ್ಡು ಸುರಿದಿದ್ದೀರಾ, ಯಾಕೆ ಈ ಥರದ್ದು ಮಾಡ್ತಾ ಇದ್ದಾರೆ? ವಿಪಕ್ಷಗಳು ಮಾಡುವಂಥ ಆರೋಪಗಳೇನಿದೆ ಅದಕ್ಕೆ ಪುಷ್ಟಿ ಕೊಡ್ತಾ ಇದೆ ಈ ವಿಚಾರ. ಯಾಕೆಂತಂದ್ರೆ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಮಾತುಕತೆ ಇಲ್ಲ, ಹೋಗ್ತಾರೆ, ಮನೇಲಿ ಯಾರು ಇಲ್ವಾ ನೋಡ್ತಾರೆ, ಚೀಟಿ ಅಂಟಿಸ್ತಾರೆ, ಮತ್ತೆ ಇನ್ನೊಂದು ಮನೆಗೆ ಹೋಗ್ತಾರೆ. ಇದನ್ನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಕಳ್ಳಾಟ ಆಡ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಪಕ್ಷಗಳು ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ. ಒಳ ಮೀಸಲಾತಿ ಸಂಬಂಧ ಸರ್ಕಾರದಿಂದ ಸಮೀಕ್ಷೆ ನಡೀತಾ ಇದೆ ಒಂದ್ ಕಡೆ. ಈ ಸಮೀಕ್ಷೆ ಬೋಗಸ್, ಸರ್ಕಾರ ಮಾಡ್ತಾ ಇರುವಂತ ಸಮೀಕ್ಷೆ ಇದೆಯಲ್ಲ ಅದು ಬೋಗಸ್. ಬೋಗಸ್ ಸಮೀಕ್ಷೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಸಿಕ್ಕಿದೆ. ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಾರಿದೆ. ಬಿಬಿಎಂಪಿ ಕಂದಾಯ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ಕೊಡ್ತಾ ಇಲ್ಲ, ಮನೆಗೆ ಭೇಟಿ ನೀಡಿ ಮನೆಯವರಿಂದ ಮಾಹಿತಿ ಪಡಿತಾ ಇಲ್ಲ.
ಕೇವಲ ಮನೆಯ ಗೋಡೆಗಳಿಗೆ ಸ್ಟಿಕ್ಕರ್ ಅಂಟಿಸುವಂತ ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ಸಮೀಕ್ಷೆ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರೇ? ಈ ಪ್ರಶ್ನೆ ಕೇಳಿದ್ದಾರೆ. ಯಾಕಂತಂದ್ರೆ ಹೋಗ್ಬೇಕು, ಕೇಳಬೇಕು, ಮಾಹಿತಿ ಪಡ್ಕೊಳ್ಬೇಕು, ಆಮೇಲೆ ಬರಬೇಕು. ಈ ತರ ನೀವು ಕಳ್ಳಾಟ ಮಾಡ್ಕೊಂಡು ಮಾಡುವಂತಿದ್ರೆ ಇದು ಯಾವ ತರ ಸಮೀಕ್ಷೆ ಗೊತ್ತಿಲ್ಲ. ಅವೈಜ್ಞಾನಿಕ ಅವೈಜ್ಞಾನಿಕ ಅಂತ ಅಂದಾಗ ಸಿದ್ದರಾಮಯ್ಯ ಅವರು ಬಹಳ ಕೋಪಗೊಂಡಿದ್ರು ಪ್ರಶ್ನೆ ಕೇಳುವಂತ ಸಂದರ್ಭದಲ್ಲಿ. ಏನು ಅವೈಜ್ಞಾನಿಕ ಅಂದ್ರೇನು, ವೈಜ್ಞಾನಿಕ ಅಂದ್ರೇನು, ಯಾವ ತರ ಮಾಡಬೇಕು ನಮಗೆ ಗೊತ್ತಿಲ್ವಾ, ಆ ಥರದ ಮಾತುಗಳನ್ನೆಲ್ಲ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಅವರು ಆಡಿದ್ರು. ಈ ತರ ನೀವು ಹೋಗಿ ಕದ್ದು ಮುಚ್ಚು ಚೀಟಿ ಅಂಟಿಸ್ ಬರಂಗಿದ್ರೆ ಏನು ಮಾಹಿತಿ ತಗೊಳ್ದಲೆ ಇದು ಯಾವ ಸೀಮೆ ಸಮೀಕ್ಷೆ ಇದು ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಇದು ದಲಿತ ವಿರೋಧಿ ಡೋಂಗಿ ಸಮೀಕ್ಷೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕೂಡ ವಾಗ್ದಾಳಿ ನಡೆಸಿದೆ. ಮನೆ ಮಾಲೀಕರ ಬಳಿ ಮಾಹಿತಿ ಪಡಿತಾ ಇಲ್ಲ, ಮನೆಗಳಿಗೆ ಸ್ಟಿಕ್ಕರ್ ಅನ್ನ ಸಿಬ್ಬಂದಿಗಳು ಅಂಟಿಸ್ತಾ ಇದ್ದಾರೆ, ಏನು ಡೀಟೇಲ್ಸ್ ತಗೊಳ್ಳುವಂತ ಕೆಲಸ ಆಗಿಲ್ಲ, ಕದ್ದು ಮುಚ್ಚಿ ಚೀಟಿ ಅಂಟಿಸೋದು ಯಾವ ಸರ್ವೆ ಅಂತ ಜೆಡಿಎಸ್ ಕೂಡ ಪ್ರಶ್ನೆ ಮಾಡ್ತಾ ಇದೆ. ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ಡಿಸಿಎಂ ಇಬ್ಬರು ಕೂಡ ಮಗ್ನರಾಗಿದ್ದಾರೆ. ಒಂದು ಕಡೆ ಈ ಕುರ್ಚಿ ಕಿತ್ತಾಟ ಏನ್ ನಡೀತಾ ಇದೆ, ಈ ಪವರ್ ಶೇರಿಂಗ್ ಫೈಟ್ ಏನ್ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ, ಬರೀ ಅದ್ರ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಸಿಎಂ ಮತ್ತೆ ಡಿ ಸಿ ಎಂ ಅಥವಾ ಗೃಹ ಸಚಿವರಾಗಿರ್ಬೋದು, ಎಲ್ಲರೂ ಎಲ್ಲರೂ ಕೂಡ, ಅಂದ್ರೆ ಓವರ್ ಆಲ್ ಆಗಿ ಸರ್ಕಾರ. ಒಂದ್ ಕಡೆ ಮೈತ್ರಿ ಪಕ್ಷ ಈ ವಿಚಾರವನ್ನ ಮತ್ತೆ ಎಗೇನ್ ಸರ್ಕಾರದ ವಿರುದ್ಧ ಈ ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ಒಂದ್ ಕಡೆ ಈ ಹಿಂದೆ ನಡೆದಂತ ಸಮೀಕ್ಷೆನೇ ಅವೈಜ್ಞಾನಿಕ ಅಂತೇಳಿ ವಿಪಕ್ಷಗಳು ಸರ್ಕಾರದ ಕಾಲೆಳೆಯುವಂತ ಕೆಲಸ ಮಾಡಿತ್ತು. ಬಟ್ ಈಗ ಎಗೈನ್ ಆ ಒಂದು ಆರೋಪಗಳಿಗೆ ಪುಷ್ಟಿ ನೀಡುವಂತೆ ಯಾವುದೇ ರೀತಿಯಾದಂತ ಮಾಹಿತಿಗಳನ್ನ ಪಡ್ಕೊಳ್ಳದೆ ಕೇವಲ ಕಾಟಾಚಾರಕ್ಕೆ ಸಮೀಕ್ಷೆ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ.
ಎಸ್ ಪ್ರಭು, ಈಗಾಗಲೇ ನೋಡ್ಬೋದು, ಕಳೆದ ಬಾರಿ ಏನೊಂದು ರಾಜ್ಯ ಸರ್ಕಾರ ಏನೋ ಒಂದು ಸಮೀಕ್ಷೆ ಮಾಡಿತ್ತು, ಅಂದ್ರೆ ಜಾತಿ ಗಣತಿ ಸಮೀಕ್ಷೆ ಮಾಡಿದಾಗ ಕೆಲವೊಂದ್ ಕಡೆ ವಿಪಕ್ಷಗಳು ಕೂಡ ದೊಡ್ಡ ಮಟ್ಟದ ಆರೋಪ ಮಾಡಿದ್ರು. ಆಗ ಸ್ವಪಕ್ಷದ ಕೆಲವು ಆ ಅನ್ಯ ಧರ್ಮದ ಶಾಸಕರು ಕೂಡ ಒಂದು ರೀತಿ ಆಕ್ಷೇಪ ಹತ್ತು ವರ್ಷ ಆಗಿತ್ತು, ಈ ಹಿನ್ನೆಲೆಯಲ್ಲಿ ಇದನ್ನ ರದ್ದು ಮಾಡಿ ಹೊಸ ಸಮೀಕ್ಷೆ ಮಾಡ್ಬೇಕಂತ ಕೂಡ ಒಂದು ರೀತಿ ಒಂದು ಕೂಗು ಕೇಳಿ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಹೊಸ ಸಮೀಕ್ಷೆ ಮಾಡಲಿಕ್ಕೆ ಒಂದು ತಯಾರಿ ನಡೆಸಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ, ನೀವು ಏನ್ ರೆಡಿ ಮಾಡಿದ್ದೀರಿ ಸಮೀಕ್ಷೆ, ಅದನ್ನ ನೀವು ಎಲ್ಲೆಲ್ಲಿ ತಪ್ಪಾಗಿದೆ ಅದು ತಿದ್ಕೊಂಡು ಒಂದ್ ರೀತಿ ಮತ್ತೊಮ್ಮೆ ರೆಡಿ ಮಾಡಿ ಅಂತ ಕೂಡ ಹೇಳಿತ್ತು. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯವರು ಏನೋ ಒಂದು ಆದೇಶ ಕೊಡ್ತಾರೆ, ಏನ್ ಜಾತಿ ಗಣತಿ ಮತ್ತೊಮ್ಮೆ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಈಗ ಜಾತಿ ಗಣತಿ ಈಗಾಗಲೇ ರಾಜ್ಯದಲ್ಲಿ ಶುರುವಾಗಿರೋದು. ಅದರಲ್ಲಿ ಬೆಂಗಳೂರು ನಗರದಲ್ಲಿ ಒಂದು ರೀತಿಯಲ್ಲಿ ನಿಜವಾಗ್ಲೂ ಕೂಡ ಒಂದು ಬೇಕಾಬಿಟ್ಟಿ ಜಾತಿ ಗಣತಿ ಸಮೀಕ್ಷೆ ಮಾಡ್ತಾ ಇರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬಿಬಿಎಂಪಿ ಒಳ ಮೀಸಲಾತಿ ಸಮೀಕ್ಷೆ ಕೂಡ ಮಾಡ್ತಾ ಇರುವಂತ, ಆ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಬಿಬಿಎಂಪಿ ಅಧಿಕಾರಿಗಳ ಕದ್ದು ಮುಚ್ಚಿ ಬಯಲಾಟ ಬಯಲಾಗಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಏನು ಒಂದು ಆ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಮನೆಗಳನ್ನ ಗುರುತು ಮಾಡಿ ಅವ್ರದ ಒಳಪಂಗಡಗಳೆಲ್ಲ ಗುರುತು ಮಾಡ್ಬೇಕಂತ ಕೂಡ ಈಗ ಒಂದು ರೀತಿ ಸ್ಟಿಕ್ಕರ್ ಅಂಟಿಸ್ತಾ ಇರೋದು. ಅಂದ್ರೆ ಇಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಏನು ಒಂದು ನೇಮಕ ಮಾಡಿ ಮಾಡಿದ್ದಾರೆ ಸ್ಟಿಕ್ಕರ್ ಅಂಟಿಸೋದಕ್ಕೆ, ಅವರೆಲ್ಲ ಕೂಡ ಏಕಾಏಕಿ ಸಿಕ್ಕಿ ಸಿಕ್ಕ ಮನೆಗಳಲ್ಲಿ ಸುಮ್ ಸುಮ್ಮನೆ ಸ್ಟಿಕ್ಕರ್ ಅಂಟಿಸುವಂತದ್ದು, ಹಾಗೂ ಯಾರು ಕೂಡ ಸಮೀಕ್ಷೆಗೆ ಹೋಗಿಲ್ಲ ಅಂತನೂ ಕೂಡ ಈಗ ಸ್ಥಳೀಯ ಜನರು ಕೂಡ ಆರೋಪ ಮಾಡ್ತಿರುವಂತದ್ದು. ಅಂದ್ರೆ ನಮ್ಮ ಮನೆಗೆ ಬಂದೇ ಇಲ್ಲ, ಬರೀ ಸ್ಟಿಕ್ಕರ್ ಹಾಕಿದ್ದಾರೆ, ಈ ರೀತಿ ಬಂದು ನಮ್ಗೇನು ಕೇಳಿಲ್ಲ, ನಾವ್ ಯಾವ ಜಾತಿ ಅಂತಾನು ಕೇಳಿಲ್ಲ, ಬರೀ ಸ್ಟಿಕ್ಕರ್ ಹಾಕ್ಬಿಟ್ಟು ನೀವು ಕ್ಯೂ ಆರ್ ಕೋಡ್ ಅಲ್ಲಿ ಅಪ್ಲೋಡ್ ಮಾಡಿ ಅಂತಾನು ಕೂಡ ಬಿಬಿಎಂಪಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಸಮೀಕ್ಷೆ ಮಾಡೋಕೆ ಇನ್ಯಾವ ಇದು ಇದು ಯಾವ ಮಾನದಂಡ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಕೂಡ ಈಗ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಏನು ಬಿಜೆಪಿ ಹಾಗೂ ಜೆಡಿಎಸ್ ಕೂಡ ಇದೆಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ, ಡೋಂಗಿ ಸರ್ಕಾರ, ಈ ದಲಿತರ ಹೆಸರು ಹೇಳ್ಕೊಂಡು ಸರ್ವೆ ಮಾಡ್ತೀವಿ ಅಂದ್ಬಿಟ್ಟು ನೂರು ಕೋಟಿ ರಾಜ್ಯದ ತೆರಿಗೆ ಹಣನ ಹಾಳು ಮಾಡ್ತಾ ಇದ್ದಾರೆ ಅಂತ ಕೂಡ ಆರೋಪ ಮಾಡ್ತಿರುವಂತದ್ದು. ಅಂದ್ರೆ ಇದೆಲ್ಲ ಗಮನಿಸ್ತಾ ಇದ್ದಂತಹ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಸರ್ಕಾರ ಇವತ್ತೊಂದು ಒಂದು ಸಮರ್ಥನೆ ಮಾಡ್ಕೊಂಡಿರುವಂತದ್ದು. ನಾವು ಇದುವರೆಗೂ ಕೂಡ ಬೆಂಗಳೂರಲ್ಲಿ ಜಾತಿ ಗಣಗಣತಿ ಸಮೀಕ್ಷೆ ಇನ್ನ ಶುರು ಮಾಡಿಲ್ಲ ಹೊಸದಾಗಿ. ನಾವು ಹಿಂದೆ ಇದ್ದಂತ ಜಾತಿ ಗಣ ಸಮೀಕ್ಷೆನೆ ಒಂದ್ ರೀತಿಯಲ್ಲಿ ಮತ್ತೆ ಅದನ್ನ ಮರುಪಾರ್ ಮರು ಇದ್ ಮಾಡ್ತಾ ಇದೀವಿ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು ಒಂದು ಕಡೆ. ಮತ್ತೊಂದು ಕಡೆ ಬಿಬಿಎಂಪಿ ಅಧಿಕಾರಿ ಕೂಡ ಇವತ್ತು ಸಮರ್ಥನೆ ಮಾಡ್ಕೊಂಡಿರೋದು, ನಾವು ಜಾತಿ ಗಣಗಣತಿ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇರೋದು ಒಳ ಮೀಸಲಾತಿ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ಮಾಡ್ತಾ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಒಂದ್ ಕಡೆ ನಮ್ಮ ಅಧಿಕಾರಿಗಳು ಮನೆ ಮನೆಗೂ ತೆರಳಿದಾಗ ಒಂದ್ ರೀತಿಯಲ್ಲಿ ಅವರು ಏನು ಕೆಲವರು ಹಿಂದೇಟ್ ಹಾಕ್ತಾರೆ, ನಾವು ಆ ಒಳ ಪರಿಶಿಷ್ಟ ಜಾತಿಗೆ ಸೇರೋ ಜನಾಂಗ ಅಂತ ಹೇಳ್ಕೊಳಕ್ ಒಂದ್ ರೀತಿ ಹಿಂದೇಟ್ ಹಾಕ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಸ್ಟಿಕ್ಕರ್ ಅಂಟ್ಕೊಂಡ್ ಬರ್ತಾ ಇದೀವಿ. ಸ್ಟಿಕ್ಕರ್ ಅಲ್ಲಿ ಸ್ಥಳೀಯರು ಏನಿರ್ತಾರೆ, ಅವರು ಒಳ ಮೀಸಲಾತಿ ಸಂಬಂಧಪಟ್ಟಂತ ಜಾತಿಗಳು ಏನಿರ್ತಾರೆ ಅವರು ಕ್ಯೂ ಆರ್ ಕೋಡ್ ಅಲ್ಲಿ ಸ್ಕ್ಯಾನ್ ಮಾಡ್ಬಿಟ್ಟು ಅವ್ರ ಆಧಾರ್ ಕಾರ್ಡ್ ಅವ್ರ ಹೆಸರು ಅಪ್ಲೋಡ್ ಮಾಡ್ಬೋದು ಅಂತ ಕೂಡ ಈಗಾಗಲೇ ಬಿಬಿಎಂಪಿ ಸಮರ್ಥನೆ ಮಾಡ್ಕೊಡ್ತಾ ಇರುವಂತದ್ದು. Prabhu.
Okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ. ಜಿಮ್ನಲ್ಲೂ ಬಲಿ, ಆಟದ ಮೈದಾನದಲ್ಲೂ ಅಟ್ಟಹಾಸ, ಆಟೋ ಓಡಿಸುವಾಗ್ಲೂ ಮರಣ ಕೇಕೆ. ಮಾಂಸಾಹಾರದಿಂದ ಹೃದಯಕ್ಕೆ ಕಾದಿದೆಯಾ? ಹೃದಯಕ್ಕೆ ಏನಾಯಿತು? ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ. Welcome back. ಮೂರನೇ ಸುದ್ದಿ ಕಡೆ ಗಮನ ಹರಿಸೋಣ. ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ. ಒಂದು ಕಡೆ ಕೇಸರಿ ಪಡೆಯಲ್ಲಿ ಬಂಡಾಯ, ಆಮೇಲೆ ಬಣ ಬಡಿದಾಟ, ಅದರ ಜೊತೆಗೆ ಅಸಮಾಧಾನ ಕೂಡ ಹೊಗೆ ಆಡ್ತಾ ಇದೆ. ಇದೆಲ್ಲದರ ನಡುವೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ನೋಡಿ, ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ಬದಲಾಗಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಸ್ವತಃ ಬಿ ವೈ ವಿಜಯೇಂದ್ರ ಅವರೇ ಖಡಕ್ ಉತ್ತರ ಕೊಡೋದ್ರ ಮೂಲಕ ಬಂಡಾಯಕ್ಕೆ ಬ್ರೇಕ್ ಹಾಕಿದ್ರ?
ಒಂದು ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಅನ್ನುವಂತ ಕೂಗು, ಬಣ ಬಡಿದಾಟ, ಅಸಮಾಧಾನ ಹೊಗೆ ಆಡ್ತಾ ಇದೆ. ಇದೆಲ್ಲದರ ನಡುವೆ ಖಡಕ್ ಉತ್ತರ ಕೊಟ್ಟಿದ್ದಾರೆ ಬಿವೈವಿ. ನಾನೇ ರಾಜ್ಯಾಧ್ಯಕ್ಷ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ಪರೋಕ್ಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬಿ ವೈ ವಿಜಯೇಂದ್ರ ಅವರು. ಯಾಕಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ ಆಗತ್ತೆ ಅನ್ನುವಂಥ ಚರ್ಚೆ, ಒಂದ್ ಕಡೆ ಬದಲಾವಣೆ ಮಾಡಬೇಕು ಅಂತೇಳಿ ರೆಬಲ್ಸ್ ನಾಯಕರೆಲ್ಲರೂ ಕೂಡ ಗುಡುಕ್ತಾ ಇದ್ರು. ಆಮೇಲೆ ಬಿಜೆಪಿಯಲ್ಲೂ ಕೂಡ ಆ ಥರದ ಒಂದು ಸಣ್ಣ ಪುಟ್ಟ ಪ್ರಕ್ರಿಯೆಗಳು ನಡೀತಾ ಇತ್ತು. ಸೊ ಅದೆಲ್ಲದರ ನಡುವೆ ಈಗ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಜವಾಬ್ದಾರಿಯನ್ನ ನಾನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀನಿ. ಬೆಂಗಳೂರಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಈ ವಿಚಾರ ಹೇಳಿದ್ದಾರೆ. ನನ್ನ ಕೆಲಸದ ಬಗ್ಗೆ ಹೈಕಮಾಂಡ್ ನಾಯಕರಿಗೂ ಕೂಡ ಗೊತ್ತು, ವರಿಷ್ಠರು ನನಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ, ಬೇಕಂದ್ರೆ ನಿಮಗೂ ಕೂಡ ತೋರಿಸ್ತೀನಿ. ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇತ್ಕೊಂಡು ನನ್ನ ಕೆಲಸ ಏನಿರುತ್ತೆ ಅದೆಲ್ಲ ನಾನು ಮಾಡ್ತಾ ಇದ್ದೀನಿ, ನಿಮಗೂ ಬೇಕಾದ್ರೆ ಅದನ್ನು ತೋರಿಸ್ತೀನಿ. ನಾನು ಒಂದ್ ದಿವಸ ಕೂಡ ಸುಮ್ಮನೆ ಕೂತಿಲ್ಲ. ನನ್ನ ಕೆಲಸದ ಬಗ್ಗೆ ನಮ್ಮ ಕಾರ್ಯಕರ್ತರಿಗೂ ಕೂಡ ಸಮಾಧಾನ ಇದೆ. ಬದಲಾವಣೆ ಬಗ್ಗೆ ಹಿರಿಯರು ಆಕ್ಷೇಪ ಪಡ್ತಾ ಇರೋದಿದೆಯಲ್ಲ, ಅದೇನ್ ತಪ್ಪಲ್ಲ, ಎಲ್ಲವನ್ನ ನೋಡ್ಕೊಂಡು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ.
ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶ ಕರ್ನಾಟಕ ರಾಜ್ಯ ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿದೆ ಅಂತ ಯಾರು ಹೇಳಿದ್ದಾರೆ? ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಕಳೆದ ಒಂದು ಕಾಲು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಂಘಟನೆಗೆ ಬಲಪಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಿಗೂ ಕೂಡ ತೃಪ್ತಿ ಇದೆ, ಪಕ್ಷದ ಹೈಕಮಾಂಡ್ಗೂ ಕೂಡ ತೃಪ್ತಿ ಇದೆ.
ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ಒಂದ್ ಕಡೆ ಬಿಜೆಪಿಯಲ್ಲಿ ಬಡ ಬಡಿದಾಟ, ಅದರ ಜೊತೆಗೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು, ಆಮೇಲೆ ಅಸಮಾಧಾನ ಹೊಗೆ ಆಡ್ತಾ ಇದೆ. ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ಬದಲಾಗಲ್ವಾ ಹೇಗೆ ಅಂತ?
ಎಸ್, ಖಂಡಿತವಾಗ್ಲೂ ಪ್ರಭು, ಕಳೆದ ಒಂದು ವಾರದಿಂದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಏನಿದೆ ಇದು ದೊಡ್ಡ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಒಂದು ರೀತಿಯಾಗಿ ಮುಗಿಲು ಮುಟ್ಟಿದೆ ಅಂತಾನೆ ಹೇಳಬಹುದು ಈ ಚರ್ಚೆ. ಒಂದ್ ಕಡೆ ರೆಬಲ್ಸ್ ತಂಡ ಆಗಿರ್ಬೋದು, ಇನ್ನೊಂದ್ ಕಡೆ ತಟಸ್ಥ ಬಣ ಆಗಿರ್ಬೋದು, ಮತ್ತೆ ಇನ್ನೊಂದ್ ಕಡೆ ವಿಜೇಂದ್ರದ ಬಣ. ಒಂದಿಷ್ಟು ನಾಯಕರು ಕೂಡ ಡೆಲ್ಲಿ ಪ್ರವಾಸವನ್ನ ಕೈಗೊಳ್ತಿದ್ದಾರೆ. ಇದರ ನಡುವೆ ಮತ್ತೆ ಇವತ್ತು ವಿಜೇಂದ್ರ ಅವರೇ ಒಂದ್ ಕಡೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ, ಇನ್ನು ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ. ಈಗಾಗಲೇ ರಾಜ್ಯ ಹಂಗಾಮಿ ರಾಜ್ಯಾಧ್ಯಕ್ಷರ ಅಂತಾನೆ ವಿಜೇಂದ್ರ ಅವರು ಕೂಡ ಘೋಷಣೆ ಆಗಿದ್ರು. ಆ ಸಂದರ್ಭದಿಂದ ಇಲ್ಲಿವರೆಗೂ ಕೌಂಟ್ ಮಾಡ್ತಾ ಹೋದ್ರೆ ಹತ್ತೊಂಬತ್ತು ತಿಂಗಳುಗಳ ಕಾಲ ಈಗಾಗಲೇ ಕಳೆದು ಬಿಟ್ಟಿದ್ದಾರೆ. ಬಿಜೆಪಿ ನಿಯಮಾವಳಿಗಳ ಪ್ರಕಾರ ಯಾವುದೇ ಒಂದು ರಾಜ್ಯಾಧ್ಯಕ್ಷ ನೇಮಕ ಆದ್ರೆ ಕೇವಲ ಮೂರು ವರ್ಷಗಳ ಮಾತ್ರ ಅವಧಿ ಇರುತ್ತೆ. ಈಗಾಗಲೇ ವಿಜಯೇಂದ್ರ ಅವರು ಹತ್ತೊಂಬತ್ತು ತಿಂಗಳು ಕಳೆದಿದ್ದಾರೆ, ಕೇವಲ ಅವ್ರಿಗೆ ಉಳಿದಿರ್ತಕ್ಕಂಥದ್ದು ಹದಿನಾರು ತಿಂಗಳು.
ಹಂಗಾಮಿ ಅಧ್ಯಕ್ಷರಾಗಿ ಹತ್ತೊಂಬತ್ತು ತಿಂಗಳು ಕಳೆದಿದ್ದಾರೆ, ಇನ್ನು ಹದಿನಾರು ತಿಂಗಳು ಕಳೆಯುವ ಸಾಧ್ಯತೆಗಳು ಇದೆ ಅಂತ ಕೂಡ ಕೆಲವೊಂದಿಷ್ಟು ನಾಯಕರುಗಳು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಇವತ್ತು ಸ್ಪಷ್ಟೀಕರಣ ಕೂಡ ನೀಡಿದ್ದಾರೆ ವಿಜಯೇಂದ್ರ ಅವ್ರದ್ದು, ರಾಜ್ಯಾಧ್ಯಕ್ಷರ ಹುದ್ದೆ ರಾಜ್ಯದಲ್ಲಿ ಖಾಲಿ ಇಲ್ಲ, ನಾನು ಈಗಾಗಲೇ ರಾಜ್ಯಾಧ್ಯಕ್ಷನಾಗಿ ನೇಮಕ ಕೂಡ ಗೊಂಡಿದ್ದೇನೆ, ಒಂದಿಷ್ಟು ವರದಿಯನ್ನು ಕೂಡ ಹೈಕಮಾಂಡ್ಗೆ ಕಳಿಸಿದ್ದೀನಿ, ಹೈಕಮಾಂಡ್ ಕೂಡ ನನಗೊಂದು ಸರ್ಟಿಫಿಕೇಟ್ನು ಕೂಡ ಕೊಟ್ಟಿದೆ, ಆ ಸರ್ಟಿಫಿಕೇಟ್ ನಿಮಗೂ ಕೂಡ ತೋರಿಸ್ತೀನಿ ಅಂತ ಅವ್ರಿಗೆ ಅವರೇ ಒಂದು ರೀತಿಯಾಗಿ ಮೆಚ್ಚುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ ವಿಜಯೇಂದ್ರ ಅವರು. ಮತ್ತೆ ಎಲ್ಲೋ ಒಂದ್ ಕಡೆ ಈಗಾಗಲೇ ಒಂದು ವಾರದಿಂದ ಏನು ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಕೂಡ ಕೇಳಿ ಬಂದಿತ್ತು. ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಕೂಡ ಡೆಲ್ಲಿ ಪ್ರವಾಸವನ್ನು ಕೈಗೊಂಡಿದ್ರು. ಅಲ್ಲಿ ಹೋಗಿ ಡೆಲ್ಲಿಯಲ್ಲಿ ಎರಡು ದಿನಗಳ ಕಾಲ ವಾಸ್ತವ್ಯವನ್ನ ಕೂಡ ಹೂಡಿದ್ರು. ಆ ಸಂದರ್ಭದಲ್ಲಿ ಯಾವುದೇ ಹೈಕಮಾಂಡ್ ನಾಯಕರಿಗೂ ಕೂಡ ಭೇಟಿ ಮಾಡಿರಲ್ಲ. ಅಲ್ಲಿಂದ ಬಂದ ನಂತರ ಎಲ್ಲೋ ಒಂದ್ ಕಡೆ ವಿಜಯೇಂದ್ರ ಅವರಿಗೆ ಹಿನ್ನಡೆನ ಅಂತ ಒಂದಿಷ್ಟು ಚರ್ಚೆಗಳು ಆಗುವಂತ ಸಂದರ್ಭದಲ್ಲಿ ಮತ್ತೆ ವಿಜಯೇಂದ್ರ ಅವರು ರಿಯಾಕ್ಟಿವ್ ಆಗಿ ಒಂದಿಷ್ಟು ಸಭೆಗಳನ್ನ ನಡೆಸೋದು, ರಾಜ್ಯ ಬಿಜೆಪಿ ಕಚೇರಿಗೆ ದಿನನಿತ್ಯ ಬರುವಂತ ಕೆಲಸ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಇವತ್ತು ಕೂಡ ಕೊಟ್ಟಂತ ಸ್ಟೇಟ್ಮೆಂಟ್ ನೋಡಿದ್ರೆ ಮತ್ತೆ ಎಲ್ಲ ಒಂದ್ ಕಡೆ ವಿಶ್ವಾಸ ತೆಗೆದುಕೊಂಡಿದ್ದಾರೆ, ರಾಜ್ಯಾಧ್ಯಕ್ಷರಾಗಿ ನಾನೇ ಮುಂದುವರಿತೀನಿ ಅನ್ನೋ ಒಂದು ವಿಶ್ವಾಸದಲ್ಲಿ ವಿಜಯೇಂದ್ರ ಅವರು ಒಂದ್ ಕಡೆ ಇದ್ರೆ, ಮತ್ತೆ ಇನ್ನೊಂದು ಕಡೆ ಅವ್ರು ಒಂದಿಷ್ಟು ಸೂಚನೆಗಳು ಮತ್ತೆ ಒಂದಿಷ್ಟು ಈ ಅವ್ರ ಅವ್ರು ತೆಗೆದುಕೊಂಡಂತ ನಿರ್ಧಾರಗಳು ಎಲ್ಲವೂ ಕೂಡ ಹೈಕಮಾಂಡ್ ಗಮನಕ್ಕೆ ತರುವಂತ ಕೆಲಸಕ್ಕೂ ಕೂಡ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಒಂದಿಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ ರಾಜ್ಯದಲ್ಲಿ. Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಕಾರ್ಯಕರ್ತರು ಕೂಡ ತೃಪ್ತಿ ಇದೆ.
ಅಶ್ವವೇಗ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ವೈರಲ್ ವಿಡಿಯೋಗಳ ವಿಶೇಷ ಕಾರ್ಯಕ್ರಮ ಡೈಲಿ ಡೋಸ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಕೀರ್ತಿ ನಾರಾಯಣ್.